Hi friends, welcome back to Vijju and Ajji daily vlogs YouTube channel. ಇವತ್ತು ಅಮಾವಾಸ್ಯೆ ಐತ್ರಿ. ನಮ್ಮ ಮಗ ನಮ್ಮ ಮಮ್ಮಿಯಾರು ಏನು ಮಾಡಕ್ ಕುಂತಾರ ನೋಡೋಣ ಬರ್ರಿ. ನೋಡ್ರಿ ಏನು ಮಾಡಕ್ ಕುಂತಾರ. ಏನು ಮಾಡಕ್ ಕುಂತೀವಿ ಮಮ್ಮಿ? ಇಲ್ಲಿ ಅನ್ನಕ್ಕೆ ಇಟ್ಟಾರ. ನಾವು ಒಲಿ ಮೇಲೆ ಅಡುಗೆ ಭಾಳ ಮಾಡ್ತೀವಿ ರೀ, ಗ್ಯಾಸ್ ಅಷ್ಟು ಯೂಸ್ ಮಾಡಲ್ಲ. ಅನ್ನಕ್ಕೆ ಇಟ್ಟಾರ. ಇದೇನವ ಇಲ್ಲಿ ಹೋಳ್ಗಿ ಮಾಡಾಕ ಹೋಳ್ಗಿ ಶಿಕರ್ಣಿ ಮಾಡ್ತಾರಂತ, ಅದಕ್ಕೆ ಬ್ಯಾಳಿಗೆ ಹಾಕಿ ಹೋಳ್ಗಿ ಮಾಡ್ತಾರ ನೋಡ್ರಿ. ಇಲ್ಲಿ ಒಳ್ಳ ರುಬ್ತಾರ ಬರ್ರಿ. ಇಲ್ಲಿ ನೋಡ್ರಿ, ನಮ್ ಗುಂಡ ಯಾಕ ಇದು ಮಾಡಾಕ್ ಕುಂತಾನ, ಆಟ ಮಾಡಾಕ್ ಕುಂತಾನ. ಏನ್ ಗುಂಡ, ಎದಕ್ಕ ಏನ್ ಬೇಕ ನಿನ್ನಿದ್ದು ಅನ ಕಾರ? ಹಾ.
ಇಲ್ಲ ಅಂತ ಹೇಳತಿಲ್ಲ, ಖಾರ ಇಲ್ಲ ಅಂತ ಹೇಳತಿಲ್ಲ.
ವಾ ಬುಳ್ಳೆ. ಏನ್ ಗುಂಡ ಹಿಂದ್ಯಾಗ ಮಾತಾಡೋಣ, ನಿಮ್ಮ ಅರ್ಥ ಆಗುತ್ತಾನಿಲ್ಲ ಅಂತಾಳ ನಿನಗ.
ನೀ ಏನ್ ಹಿಂದೆ ಮಾತಾಡೇನು ಫಸ್ಟ್ ಹೇಳ ಅಂತಾನ.
ನೀ ಅರ್ಥ
ಕನ್ನಡದಾಗ ಮಾತಾಡಿಲ್ಲ, ಅರ್ಥ ಆಗಲ್ಲ.
ಅರ್ಥ ಆಗುತ್ತಿಲ್ಲ ನಿನಗಂತೀಯಲ್ಲ, ಅದಕ್ಕಂತ ನಾನು. ನೀ ಏನ್ ಹಿಂದೆ ಮಾತಾಡಿ.
ಅಲ್ಲಿ ಹಿಂದೆ ಮಾತಾಡಿದ್ರ ಅರ್ಥ ಆಗಲ್ಲ ಬಿಡು, ಗೊತ್ತೈತಿ. ನಾ ಕನ್ನಡದಾಗ ಹೇಳಿ ನೀನು ಮತ್ತೆ ಅರ್ಥ ಆಗೈತಿ ಇಲ್ಲ ಎದ್ದೇಳ. ಮತ್ತೆ ಅರ್ಥ ಯಾಕೆ ಮಾಡ್ಕೇನ ನೀನ್? ಕನ್ನಡ ಬರ್ತಿಲ್ಲ ನಿನಗ? ಹ? ಕನ್ನಡ ಬರ್ತಿಲ್ಲ?
ಹಿಂದಿ ಮಾತಾಡ್ತೀನಿ ಮತ್ತೆ.
ಎಲ್ಲಿ ಹಿಂದಿ ಮಾತಾಡಿ ನಾನು? ಹ? ಕನ್ನಡದಾಗ ಹೇಳಿನಿಲ್ಲ, ಅರ್ಥ ಆಗತ್ತಿಲ್ಲ ನಿನಗ? ಕನ್ನಡ ಬರ್ತಾನಿಲ್ಲ ಹೇಳಿ ನಿನಗ?
ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಮ್ಮ ಮನೆಯಲ್ಲಿ ಹೋಳ್ಗಿ ಊಟ ಮಾಡ್ಯಾರ. ಅದಕ್ಕ ನಮ್ಮ ಮಾಮ ಇವರು ಮಾಮ ಬಂದ್ರ ಅದಕ್ಕ ಬಾಳೆ ಎಲೆ ಊಟ ಮಾಡ್ಬೇಕು ಅಂತೇಳಿ ಅನ್ಸಿತ್ತು. ಅದಕ್ಕೆ ಬಾಳೆ ಎಲೆ ತಗೊಂಬರ್ರಿ ಅಂತ ಹೇಳಿದ್ದೆ, ತಗೊಂಬಂದಾರ. ಇವಾಗ ಊಟ ಮಾಡನ್ರಿ ಬರ್ರಿ. ಏನೇನ್ ಮಾಡ್ಯಾರ ಅಂತೆಲ್ಲ ನೋಡನ್ರಿ. ನೋಡ್ರಿ, ಇವತ್ತು ನಮ್ಮ ಮನೆ ಊಟ ಹೋಳ್ಗಿ, ಪಲ್ಲೆ, ಉಪ್ಪಿನಕಾಯಿ, ಸಂಡಿಗೆ, ಹಪ್ಪಳ ಎಲ್ಲ ಐತಿ. ಇದಕ್ಕ ಒಂದ್ ಸ್ವಲ್ಪ ತುಪ್ಪ ಹಾಕ್ಯಾನನ್ರಿ ಇವಾಗ.
ಹಪ್ಪಳ, ಸಂಡಿಗೆ, ಇದು ಕೋಸಂಬರಿ, ಮತ್ತೇನು? ಅಯ್ಯೋ.
ಈಗ ಟೇಸ್ಟ್ ನೋಡನ್ರಿ. ನಮ್ಮ ಮಮ್ಮಿ ಮಾಡಿದ್ದು ಹೋಳ್ಗಿ ಭಾಳ ಇಷ್ಟ ರೀ ನನಗ.
ಇನ್ಸ್ಟಾದಾಗಿರ್ಲಿಲ್ಲ ಏನ? ಒಂದ್ ಇದು ಇತ್ತಲ್ಲ, ಗುಣ ಬಡಿಸ ಮಹಾರುಚಿ.
ಭಾಳ ಚೆನ್ನಾಗೈತಿ. ನೀವು ಮಾಡ್ತಾರಿ, ಊಟ ಮಾಡ್ರಿ. ಯಾರೆಲ್ಲ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ನನ್ನ ವಿಡಿಯೋಸ್ ಲೈಕ್ ಇದ್ರೆ, ಚೆನ್ನಾಗಿದ್ರೆ ನೀವು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you.
ಸಿಗ್ಲಿ ಬಾರ.
ನೋಡ್ರಿ.
ಹಬ್ಬ ಐತಂತ ತೆಗಿತಾನ.